ವಲ್ಲಿಯ ಕಾನನೊಬ್ಬ ಭಂಡಾರವ ಒಡೆದು ರಾಶಿಯ ಸೂಸುವನು ಆ ಸಮಯಕ್ಕೆ ಬರುತ್ತಾನೆ ಬಸವ. ಅಗ್ನಿ ಪ್ರಳಯ ಬುಕ್ಕಲ್ಲಿರೋ ಕೆಲವಷ್ಟು ವಿಷಯಗಳು ಹೋಗ್ತಾ ಓದ್ತಾ ನಮಗೂ ಎಷ್ಟೋ ವಿಷಯಗಳು ತಿಳ್ಕೊಳ್ತಾ ಇದೆ. ಆ ವಿಷಯಗಳನ್ನ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತಾ ಇದ್ದೀನಿ. ನಿಮಗೂ ಅದರಲ್ಲಿ ಎಷ್ಟೋ ವಿಷಯಗಳು ತಿಳಿಬೋದು. ದಯವಿಟ್ಟು ಅದರಲ್ಲಿರುವಂಥ ಗೂಢಾರ್ಥಗಳನ್ನ ನಮಗೂ ತಿಳಿಸೋಂಥ ಒಂದು ಪ್ರಯತ್ನ ಮಾಡಿ. ಅಸಮಾನ ದಿನಗಳು ಬಸವಣ್ಣ ಬರುತ್ತಾನೆ ಕೇಳಿರಣ್ಣ, ದಶದಿಕ್ಕಿನೊಳಗೆಲ್ಲ ಹೊಸಪರಿ ಆದಾವು ಕೇಳಿರಣ್ಣ. ಕತ್ತಲು ಕವಿದೀತು ಕಡದಾಟ ಹಂಪಿಯಲಿ ಕೇಳಿರಣ್ಣ, ರಕ್ತದ ಹೆಣಗಳ ಸೂಸಿ ತೇಲಾಡವು ಕೇಳಿರಣ್ಣ. ಹಂಪೆಯಲ್ಲಿ ಕತ್ತಲು ಅನ್ನುತ್ತೆ ಕವಿಯುತ್ತೆ ಅಂತ ಹೇಳ್ತಿದ್ದಾರೆ. ಯಾವ ರೀತಿ ಕತ್ತಲು ಕವಿಯುತ್ತೋ ಗೊತ್ತಿಲ್ಲ. ಈಗ ಎಷ್ಟೊಂದು ರೀತಿ ಕವಿಬೋದು. ಯುದ್ಧಗಳು ನಡೆದ್ರು ಕತ್ತಲಾಗುತ್ತೆ ಅಂತಕ್ಕೆ ಅಂದರೆ ಹೊಗೆ ಅನ್ನೋದು ಎಲ್ಲಿ ಬೇಕಾದ್ರೂ ಮುಚ್ಕೋಬೋದು. ಅಂತ ಹೊಗೆ ದಾಳಿಯಿಂದ ಕತ್ತಲು ಕವಿಬೋದು. ಇಲ್ಲ ಆಕಾಶದಿಂದ ಸೂರ್ಯನ ಬೆಳಕು ಬೀಳದೆ ಇರುವಷ್ಟರ ಮಟ್ಟಿಗೆ ಬದಲಾವಣೆಗಳಾಗ್ಬೋದು, ಅಂತ ಕತ್ತಲು ಕವಿಯುತ್ತೆ. ರಕ್ತದ ಹೆಣಗಳು ತೇಲಾಡ್ತಾವೆ ಕೇಳಿರಣ್ಣ, ರಕ್ತದಲ್ಲಿ ಹೆಣಗಳು ತೇಲಾಡ್ತವೆ. ಮಡದಿ ಮಕ್ಕಳನ್ನೆಲ್ಲ ಅಡವಿಯ ಹೋಗಿಸ್ಯಾರು ಕೇಳಿರಣ್ಣ, ಅಲ್ಲಿ ಗಿಡ ಮರ ಮಾಡಿ ತಪ್ಪಲು ತಿನಿಸ್ಯಾರು ಕೇಳಿರಣ್ಣ. ಮನಿಮಾರು ಎಂಬಾವು ನೆನಪಿಗೆ ಉಳಿಯಾವು ಕೇಳಿರಣ್ಣ, ಮನವು ಏಸದೆ ಬೆಂಕಿ ತಮ ತಮಗೆ ಹಚ್ಚಾರು ಕೇಳಿರಣ್ಣ. ಮಡದಿ ಮಕ್ಕಳನ್ನೆಲ್ಲ ಕರ್ಕೊಂಡೋಗಿ ಕಾಡಲ್ಲಿ ಉಳಿಸ್ತಾರೆ. ಅಲ್ಲಿ ಗಿಡದ ಮರೆಯಲ್ಲಿ ಸಿಕ್ಕಿದ್ದನ್ನ ತಿನ್ನಿಸಿ ಬದುಕಿಸುವಂಥ ಒಂದು ಪ್ರಯತ್ನ ಮಾಡ್ತಾರೆ. ಮನೆ ಮಠಗಳನ್ನೆಲ್ಲ ಬಿಟ್ಟು ಓಡೋಗ್ತಾರೆ. ಮನಸ್ಸು ಲಾಸ್ಟ್ಗೆ ಕೊನೆ ಪರಿಸ್ಥಿತಿನಲ್ಲಿ ಏನು ತೋಚದೆ ಅವರಿಗೆ ಅವರೇ ಬೆಂಕಿ ಹಚ್ಕೊಂಡು ಸಾಯುವಂಥ ದಿನಗಳು ಕೂಡ ಬರುತ್ತೆ ಮನುಷ್ಯರಿಗೆ ಅಂತ ಇವರ ವಚನಗಳಲ್ಲಿ ತಿಳಿಸ್ತಾರೆ. ಎಣದ ಬಣವೆಗಳು ಎಣಿಕೆ ಇಲ್ಲದೆ ಬಿದ್ದಾವು ಕೇಳಿರಣ್ಣ, ನಾಡ ನಾಯಿಗಳು ತಿಂದು ತಮ್ಮನೆ ದಣಿದಾವು ಕೇಳಿರಣ್ಣ. ಹಾದಿ ಬೀದಿಲಿ ಎಣದ ಅಡಿಗನಾರು ತೆಹಲಿ ಹದ್ದು ಕಾಗೆಗಳು ಹಬ್ಬಾವ ಮಾಡ್ಯಾವು ಕೇಳಿರಣ್ಣ. ರಸ್ತೆ ರಸ್ತೆಗಳಲ್ಲಿ ಎಣಗಳು ಬೀಳುವಂಥ ದಿನಗಳು ಬರುತ್ತೆ. ರಸ್ತೆಯಲ್ಲಿರೋ ನಾಯಿಗಳಿಗೆ ಹಬ್ಬದ ಊಟ ಅನ್ನೋದಾಗುತ್ತೆ. ಹದ್ದು ಕಾಗೆಗಳು ಹಬ್ಬದ ಊಟ ಅಂತ ಎಣಗಳನ್ನ ತಿಂದು ಖುಷಿ ಪಡುವಂಥ ದಿನಗಳು ಕೂಡ ಬರುತ್ತೆ ಅಂತ ಇವರು ತಿಳಿಸ್ತಾರೆ. ಅಡವಿಯೂ ಉಳಿಯದಂತೆ ಬಲುಸೂರಿ ಮಾಡ್ಯಾರು ಕೇಳಿರಣ್ಣ. ಕಾಡುಗಳೇ ಇಲ್ಲದೆ ಇರೋ ಹಾಗೆ ಅದನ್ನು ಕೂಡ ಕಿತ್ಕೊಂಡು ತಿನ್ನೋ ಅಂತ ಜನಗಳು ಸೃಷ್ಟಿ ಆಗ್ತಾರೆ ಅಂತ ಟೈಮು ಬರುತ್ತೆ ಕೇಳಿರಣ್ಣ ಅಂತ ಹೇಳ್ತಾರೆ. ತರಿದು ತಪ್ಪಲು ತಂದು ಅಭಿಮಾನ ಮುಚ್ಚಾರು, ದನಕರು ಕುರಿಮರಿ ನೆನವಿಗೆ ಉಳಿಯಾವು ಕೇಳಿರಣ್ಣ. ಘನವಾಗಿ ಸೂರ್ಯಾಡಿ ತಮ ತಮಗೆ ಒಯ್ದಾರು ಕೇಳಿರಣ್ಣ. ದನಕರುಗಳು ಕೂಡ ಇರೋದಿಲ್ಲ ಅಂತ ದಿನಗಳು ಬರುತ್ತೆ. ಅವರವರೇ ಒಡೆದಾಡ್ಕೊಂಡು ಸಾಯೋ ಅಂತ ದಿನಗಳು ಕೂಡ ಬರುತ್ತೆ. ಅನ್ನದ ಹಾಹಾಕಾರ ಬರುತ್ತೆ ಅಂತ ಇಲ್ಲಿ ತಿಳಿಸ್ತಾರೆ. ದರೆದೋರೆ ಎನ್ನದೆ ಪುರವ ತೊರೆದಾರು ಕೇಳಿರಣ್ಣ, ಬಿತ್ತಿದ ಹೊಲಗಳ ತೊರೆದಾರು ಕೇಳಿರಣ್ಣ. ನಾವು ಬೆಳೆ ಬೆಳೆಯೋದಕ್ಕೆ ಅಂತ ಬಿಟ್ಟಿರುವಂತ ಹೊಲಗಳನ್ನ ಬಿಟ್ಟು ಜನ ಗುಳೆ ಹೊಡ್ತಾರೆ. ಕಾರಿದ ಕೋಳಿಗೆ ಕೇರೆಲ್ಲ ಒಡೆದಾಡಿ ಕೇಳಿರಣ್ಣ, ಹೋರಾಟದೊಳು ಕೇರಿ ಬಲು ಒದರಿಸಿತ್ತು ಕೇಳಿರಣ್ಣ. ಕೋಳಿಗೋಸ್ಕರ ಜನ ಒಡೆದಾಡಿ ಸಾಯ್ತಾರೆ, ಹೋರಾಟಗಳು ಜಾಸ್ತಿ ಆಗ್ತಾ ಹೋಗ್ತವೆ ಅಂತಲೂ ತಿಳಿಸ್ತಾರೆ. ಸುತ್ತಮುತ್ತ ಕಣ್ಣು ಚಕ್ರ ಮುಖದ ಬಾಯಿ ಕೇಳಿರಣ್ಣ, ಅರ್ಥವಾದ ಹಲ್ಲು ಕಿತ್ತು ಗುದ್ದಲಿಯಂತೆ ಕೇಳಿರಣ್ಣ.
ಹಿಂಡು ದೈತ್ಯರಿಗಿಲ್ಲ ಹಿರಿಯಾಳ ಚೌಡಮ್ಮ ಕೇಳಿರಣ್ಣ, ಆಕೆಯು ವರವನ್ನು ಪಡೆದು ಮನುಪತು ಬರುತ್ತಾಳೆ ಕೇಳಿರಣ್ಣ. ಕೋರ ದವಡೆ ಹಲ್ಲು ಮಾರುದ್ದ ಮುಖವದು ಕೇಳಿರಣ್ಣ. ನಮ್ಮನ್ನ ಬಲಿ ಪಡೆಯುವಂತ ಮಾರಿ ಯಾವ ರೀತಿ ಇರ್ತಾಳೆ ಅಂತ ಇವರು ವರ್ಣಿಸ್ತಾ ಇದ್ದಾರೆ. ಹಾರಿ ಹಾರಿ ಏಳುನೂರು ಮುರಿದಾಳು ಕೇಳಿರಣ್ಣ, ಹಿಂದೆ ಮುಂದೆ ಪಾಪದ ಒಂಟಿಗಣ್ಣಿತ ಭೂತ ಕೇಳಿರಣ್ಣ, ತಿಂದು ತೇಗೀತು ಆನಂದ ಪಟ್ಟಿತು ಕೇಳಿರಣ್ಣ. ಮಾರಿಯಮ್ಮ ಬರ್ತಾರೆ ಅಂದ್ರೆ ಬಲಿ ಕೊಡೋದಕ್ಕೆ ಶುರು ಮಾಡ್ತಾರಲ್ಲ ಮಾಮೂಲಿ ಪ್ರಾಣಿಗಳನ್ನ, ಆ ರೀತಿ ಮನುಷ್ಯರ ಬಲಿ ಅನ್ನೋದು ನಡೆಯುತ್ತೆ. ಅದನ್ನ ತಿಂದು ಮಾರಿಯಮ್ಮ ತೇಗುತ್ತಾಳೆ ಅಂತ ಇವರು ಅವರ ವಚನಗಳಲ್ಲಿ ತಿಳಿಸ್ತಾರೆ. ಅಂದ್ರೆ ದೊಡ್ಡ ಮಟ್ಟದ ಹೋರಾಟಗಳು, ಯುದ್ಧಗಳು ನಡೀತವೆ. ಬಂಡಿಗಾಲಿಯಂತೆ ಕಿವಿಯವರು ಬೇರೊಂದು ಪೌಚಾಗಿ ಊರೂರು ನರಸುತ್ತ ಉದಯಕ್ಕೆ ಬರುತ್ತಾರೆ ಕೇಳಿರಣ್ಣ. ನೀರ ಹೊಳೆಯಲಿ ನಿಂದುದಾರೆಂದು ಗದ್ದಲಿಸಿಯಾರು ಕೇಳಿರಣ್ಣ, ನೀರ ಹೊಳೆಯಲಿ ನಿಂತು ಊರೆಲ್ಲ ಹರಿಗಡಿದು ಹೋದಾರು ಕೇಳಿರಣ್ಣ. ಸಂದು ಸುಳಿವು ಅಡಿಗ್ಯಾವು ಶರಣರೆಚ್ಚರು ಕೇಳಿರಣ್ಣ, ಶಿವಲಯವ ನೆತ್ತಲು ಬಂದರು ಕೇಳಿರಣ್ಣ. ಜೋಳದ ರಾಶಿಯ ಮಾಡಿ ಏಳುವ ನುಡಿಯೆಲ್ಲ ಕೇಳಿರಣ್ಣ, ಏಳೆಂಟು ದಿಕ್ಕಿಲಿ ತಳಿಮೇಲು ಬುಡಮೇಲು ಕೇಳಿರಣ್ಣ. ಹೊಟ್ಟೆ ಕಿಚ್ಚಿಗಾಗಿ ಕಟ್ಟಿದ ನುಡಿಯೆಲ್ಲ ಕೇಳಿರಣ್ಣ, ಶ್ರೇಷ್ಠ ಸದ್ಗುರು ಕೊಡೆಕಲ್ಲ ಬಸವ ಸಾರಿದ ಕೇಳಿರಣ್ಣ. ಇದು ಫ್ಯೂಚರಲ್ಲಿ ಹೊಟ್ಟೆ ಉರಿಗೆ ಅಂತ ನಾವು ಬರಿತಾ ಇರೋ ವಚನಗಳೆಲ್ಲ ಮುಂದೆ ಆಗುವಂಥ ಬದಲಾವಣೆಗಳು ಯಾವ ಥರ ಇರ್ತವೆ, ನೀವು ಎಚ್ಚರ ವಹಿಸಿ ಅಷ್ಟೇ ಅಂತ ಕೊಡೆಕಲ್ಲ ಬಸವಣ್ಣನವರು ಕ್ಲೀನಾಗಿ ತಿಳಿಸ್ತಾರೆ. ಇಲ್ಲಿ ಮತ್ತೆ ಬರೀತಾರೆ, ಪ್ರತಿ ಸೂರ್ಯ ಮೂಡಿದ ನಿನ್ನು ಆಕಾಶದಿ ಪ್ರತಿಶುದ್ಧವಾದವಿನ್ನು ಪೃಥ್ವಿ ಬಾಯ್ದೆರೆದಾವಿನ್ನು. ಎರಡನೇ ಸೂರ್ಯ ಹುಟ್ಟುತ್ತಾನೆ ಅಂತ ಕೂಡ ಇವರು ಇಲ್ಲಿ ಇನ್ನೊಂದು ವಚನದಲ್ಲಿ ತಿಳಿಸ್ತಾರೆ. ತುಂಬಾ ವಚನದಲ್ಲಿ ತುಂಬಾ ಜನ ತಿಳಿಸಿದ್ದಾರೆ ಎರಡನೇ ಸೂರ್ಯ ಹುಟ್ಟುತ್ತಾನೆ ಅಂತ. ಅಂತ ದಿನಗಳು ಹತ್ರ ಬರ್ತಾ ಇದೆ ಅಂತ ಸೈಂಟಿಸ್ಟ್ಗಳು ಆಲ್ರೆಡಿ ತುಂಬಾನೇ ಭಯ ಪಡ್ತಾ ಇದ್ದಾರೆ. ಪ್ರತಿಶುದ್ಧವಾದವಿನ್ನು ಪೃಥ್ವಿ ಬಾಯ್ದೆರೆದಾವಿನ್ನು, ಭೂಮಿ ಅನ್ನೋದು ಬಾಯಿ ಬಿಡೋದಕ್ಕೆ ಶುರುವಾಗುತ್ತೆ. ಈಗ ಹೆಚ್ಚು ಕಡಿಮೆ ಲಾಸ್ಟ್ ಪ್ರೋಗ್ರಾಮಲ್ಲೂ ತಿಳಿಸಿದ್ವಿ, ಭೂಕಂಪಗಳು ಎಷ್ಟೋ ಕಡೆ ಆಗ್ತಾ ಇರೋದು. ಇನ್ನೊಂದು ಪೆಸಿಫಿಕ್ ಸರೌಂಡಿಂಗ್ ಅಲ್ಲಿ ಒಂದು ಟೆಕ್ಟಾನಿಕ್ ಪ್ಲೇಟ್ ಅನ್ನೋದು ಸಪರೇಟ್ ಆಗೋದಕ್ಕೆ ಶುರು ಆಗಿದೆ. ಅದ್ರ ಬಗ್ಗೆನೂ ಕೂಡ ತಿಳಿಸ್ಕೊಡ್ತಾ ಹೋಗ್ತೀನಿ. ಭೂಮಿ ಬಾಯಿ ಬಿಡೋದಕ್ಕೆ ಶುರು ಆಗುತ್ತೆ ಅನ್ನೋದನ್ನ ಇವರು ವಚನಗಳಲ್ಲಿ ತಿಳಿಸಿದ್ದಾರೆ. ಪೃಥ್ವಿ ಬಾಯ್ದೆರೆದಾವಿನ್ನು ಅಂತ ತಿಳಿಸ್ತಾರೆ, ಬಾಯಿನ ಬಿಡುತ್ತೆ ಭೂಮಿ. ಕಲ್ಯಾಣದಿ ಪ್ರತಿಮೆಗಳು ಕುಣಿದಾವಿನ್ನು, ಕಲ್ಲಿನ ಪ್ರತಿಮೆಗಳು ಕುಣಿತವೆ. ದೇಶ ದೇಶದ ತುರುಕರ ಸೇರಿ ಶ್ರೀ ವೆಂಕಟ ಗುಡಿಯನ್ನೆಲ್ಲ ಹೋಗಿ ಮಸಲಿ ಬಂಡರನ ಸೂರಿ ನಡೆದಾರು ಒಂಟಿ ಕುದುರೆಗಳನ್ನೇರಿ. ಇಲ್ಲಿ ಇವ್ರು ಬರೀತಾರೆ, ವೆಂಕಟೇಶನ ಗುಡಿ ತಿರುಪತಿಯಲ್ಲಿ ಇರುವಂತ ಭಂಡಾರನೆಲ್ಲ ಲೂಟಿ ಹೊಡೆದು ಓಡೋದಕ್ಕೆ ಜನಗಳು ಶುರು ಮಾಡ್ತಾರೆ. ವಾಲಿಯ ಭಂಡಾರವ ಬಲ್ಲಿರೋ ಇಲ್ಲಿದಿರೆ ಕೇಳಿರೋ, ಅಲ್ಲಿರುವ ಐಸಿರಿ ಅಗಣಿತ, ಅದಕ್ಕಾಗಿ ಕುರಿಕೋಣವು ಬೀಳ್ಬವು ನಿರಂತರ.
ನೀವು ವೆಂಕಟೇಶ್ವರ ತಿರುಪತಿ ವೆಂಕಟೇಶನ ಭಂಡಾರ ದೊಡ್ಡ ಮಟ್ಟಕ್ಕೆ ಅಂತ ಎಷ್ಟೋ ಜನ ಲೂಟಿ ಮಾಡೋದಕ್ಕೆ ಶುರು ಮಾಡ್ತಾರೆ. ಆದ್ರೆ ಅದಕ್ಕಿಂತ ದೊಡ್ಡ ಮಟ್ಟದ ಭಂಡಾರ ವಾಲಿಯ ಭಂಡಾರ. ಅದಕ್ಕೆ ಕುರಿಕೋಣ ಹೋಗಿ ಬೀಳ್ತವೆ, ಬಲಿಯಾಗ್ತವೆ. ಆ ಭಂಡಾರ ಅನ್ನೋದು ಅಗಣಿತ ಭಂಡಾರ ಅಂತ ಇವರು ತಿಳಿಸ್ತಾರೆ. ಚಂಡವಲ್ಲಿಯರೆಂಬ ಕಾನರೆಂಬವರು ವಾಲಿಯ ಭಂಡಾರ ಒಡೆಯಬೇಕೆಂದು ಚಂಡಿಕೆಯ ಭೂತ ಹಿಡಿದು ಮುಡಿಯುವರು. ವಲ್ಲಿಯ ಕಾನನೊಬ್ಬ ಭಂಡಾರವ ಒಡೆದು ರಾಶಿಯ ಸೂಸುವನು, ಆ ಸಮಯಕ್ಕೆ ಬರುತ್ತಾನೆ ಬಸವ. ಇಲ್ಲಿ ಆ ಭಂಡಾರನ, ವಾಲಿಯ ಭಂಡಾರನ ತೆಗೆದು ಆಚೆಗೆ ಆ ಭಂಡಾರದ ರಾಶಿಯಲ್ಲಿ ಸ್ವಲ್ಪನ ಆಚೆಗೆ ಚೆಲ್ತಾನೆ. ಆ ಟೈಮ್ಗೆ ಬಸವಣ್ಣ ಬರ್ತಾನೆ ಅಂತ ಹೇಳ್ತಾರೆ. ಅಂತ ದೊಡ್ಡ ಮಟ್ಟದ ಭಂಡಾರನ ಹುಡುಕೋ ಪ್ರಯತ್ನದಲ್ಲಿ ತುಂಬಾ ಜನ ಇದ್ದಾರೆ. ವಾಲಿಯ ಭಂಡಾರ ಅಂದ್ರೆ ಎಷ್ಟೋ ಜನ ಗೊತ್ತಿದೆಯೋ ಇಲ್ವೋ, ವಾಲಿ ಎಲ್ಲಿ ವಾಸ ಆಗಿದ್ರು? ನಮ್ಮ ಕರ್ನಾಟಕದ ಒಂದು ಪೋರ್ಷನ್ ಇದೆ. ಈಗ ಹನುಮಂತ ಸಿಕ್ಕಿದ್ದಂಥ ಜಾಗ ಹೆಚ್ಚು ಕಡಿಮೆ ಹಂಪೆ ಸರೌಂಡಿಂಗಲ್ಲಿರುವಂಥ ಒಂದು ಪೋರ್ಷನ್ನು. ಅಲ್ಲಿ ದೊಡ್ಡ ಮಟ್ಟದ ಭಂಡಾರ ಇದೆ ಅನ್ನೋದು ಎಷ್ಟೋ ಜನಕ್ಕೆ ಗೊತ್ತಿಲ್ಲದೆ ಇರೋ ವಿಷಯ ಆಗಿರ್ಬೋದು. ಹಂಪೆನಲ್ಲಿ ಈಗಲೂ ಕೂಡ ಫಾರಿನರ್ಸ್ ಎಲ್ಲ ಬಂದು ಹುಡುಕ್ತಾ ಇದ್ದಾರೆ. ಯಾಕೆ ಅಂತ ದೊಡ್ಡ ಮಟ್ಟದ ಭಂಡಾರ ಏನಿದೆ? ಇವರು ಇವ್ರ ವಚನಗಳಲ್ಲಿ ಆವಾಗ ಅಂದ್ರೆ ಸುಮಾರು ಏಳ್ನೂರು ಎಂಟುನೂರು ವರ್ಷಗಳ ಮುಂಚೆ ಬರೆದಿರೋದು ವಾಲಿಯ ಭಂಡಾರ ಅದು ದೊಡ್ಡ ಮಟ್ಟದ ಐಸಿರಿ ಅಂತ ಬರೀತಾರೆ. ಅದಕ್ಕೆ ಈಕ್ವಲ್ ಆಗಿರುವಂಥ ಭಂಡಾರ ಇನ್ನೊಂದಿಲ್ಲ ಅಂತ. ನಮ್ಮ ಕರ್ನಾಟಕದಲ್ಲಿ ವಿಜಯನಗರ ಸಾಮ್ರಾಜ್ಯ ಅನ್ನೋದಿತ್ತು. ಆ ಸಾಮ್ರಾಜ್ಯದ ಟೈಮಲ್ಲಿ ಅಲ್ಲಿದ್ದಂಥ ಭಂಡಾರ ಎಷ್ಟು ದೊಡ್ಡ ಮಟ್ಟದ ಭಂಡಾರ ಅಂದ್ರೆ ರಸ್ತೆ ರಸ್ತೆಗಳಲ್ಲಿ ವಜ್ರಗಳನ್ನ ಮಾರ್ತಾ ಇದ್ರು ಅಂತ ಎಲ್ಲರಿಗೂ ಗೊತ್ತಿದೆ. ಚಿನ್ನ ಇವೆಲ್ಲ ಲೆಕ್ಕಕ್ಕೆ ಇರಲಿಲ್ಲ ಆ ಟೈಮ್ನಲ್ಲಿ, ಸುಮಾರು ಐನೂರು ವರ್ಷಗಳ ಹಿಂದೆ. ಯಾವಾಗ ಈ ಬ್ರಿಟಿಷರ ದಾಳಿ ಆಯಿತು, ಅವರು ಇಲ್ಲಿಂದ ತಗೊಂಡೋಗೋದಕ್ಕೆ ಶುರು ಮಾಡಿದ್ರು. ಆಗ ಕೃಷ್ಣದೇವರಾಯರು ಒಂದು ಕೆಲಸ ಮಾಡಿದ್ರು. ಸುಮಾರು ಒಂದು ಅಂದಾಜು ಲೆಕ್ಕಾಚಾರದಲ್ಲಿ ಐನೂರು ಆನೆಗಳ ಮೇಲೆ ಆ ಭಂಡಾರನ ಸಾಗಿಸಿದ್ರು. ಎಲ್ಲಿಗೆ ಸಾಗಿಸಿದ್ರು ಅಂತ ಈಗಲೂ ಹುಡುಕ್ತಾ ಇದ್ದಾರೆ. ಎಷ್ಟೋ ಜನ ಹಂಪಿ ಸರೌಂಡಿಂಗಲ್ಲಿ ಆ ಜಾಗನ ಹುಡುಕ್ತಾ ಇದ್ದಾರೆ. ಅದು ದೊಡ್ಡ ಮಟ್ಟದ ಭಂಡಾರನೇ, ಐನೂರು ಆನೆಗಳ ಮೇಲೆ ಸಾಗಿಸಿರುವಂಥ ಭಂಡಾರ ಈಗಲೂ ಅಲ್ಲಿದೆ ಅಂತಾನೆ ಫಾರಿನರ್ಸ್ ಕೂಡ ಬಂದು ಹುಡುಕ್ತಾ ಇದ್ದಾರೆ ಹಂಪೆನಲ್ಲಿ ಅಂದ್ರೆ ಲೆಕ್ಕ ಹಾಕಿ. ಅಂತ ಭಂಡಾರದನ್ನ ಯಾರೋ ಒಬ್ಬ ವ್ಯಕ್ತಿ ಕಂಡುಹಿಡಿತಾನೆ. ಆ ವ್ಯಕ್ತಿ ಆ ಭಂಡಾರದಿಂದ ಕೆಲವಷ್ಟು ವಿಷಯಗಳನ್ನ ಆಚೆಗೆ ಹಾಕ್ತಾನೆ. ಆ ಟೈಮ್ಗೆ ಬಸವಣ್ಣ ಬರುತ್ತಾನೆ ಅಂತ ತಿಳಿಸ್ತಾರೆ. ಇಂಥ ಟೈಮು ಯಾವಾಗ ಬರುತ್ತೋ ಗೊತ್ತಿಲ್ಲ. ಆ ಭಂಡಾರದ ಬಗ್ಗೆ ಅಧ್ಯಯನ ಮಾಡೋರು ಯಾರು, ಅದನ್ನ ತಿಳಿಸೋರು ಯಾರು? ಎಷ್ಟೋ ಜನ ಅಧ್ಯಯನ ಮಾಡ್ತಾ ಇದ್ದಾರೆ, ಆ ಭಂಡಾರ ಎಲ್ಲಿದೆ ಅಂತ ಹುಡುಕ್ತಾ ಇದ್ದಾರೆ. ಒಂದಲ್ಲ ಒಂದು ದಿನ ಆ ಭಂಡಾರ ಆಚೆ ಬರುತ್ತೆ ಅಂತಲೇ ಇವರು ತಿಳಿಸಿರೋದು. ಇನ್ನು ಈ ಥರದ್ದು ಎಷ್ಟೋ ವಿಷಯಗಳಿದೆ, ಅದ್ರ ಬಗ್ಗೆ ನಾನು ಡಿಸ್ಕಸ್ ಮಾಡ್ತಾ ಹೋಗ್ತೀನಿ. Thank you, ಮತ್ತೆ ಸಿಗೋಣ. Good bye.